ಒಪ್ಪುವುದಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಮಾಡುತ್ತಿರುವ NTA ಹೇಳಿ ಧಿಕ್ಕಾರ. ಬೇಕೇ ಬೇಕು. UG NEET ಪರೀಕ್ಷೆಯಲ್ಲಿ ನಡೆದ ಹಗರಣದ ಕುರಿತು ಸೂಕ್ತ ತನಿಖೆ ನಡೆಸಲೇಬೇಕು, ನಡೆಸಲೇಬೇಕು.
ಸರ್ಕಾರಿಗಳ ಪರೀಕ್ಷೆ ನಡೀತಿದ್ದಾವೆ, ಅದರಲ್ಲಿ ಸ್ಕ್ಯಾಮ್ ಆಗಿದೆ. ನಮ್ಮಂಥ ವಿದ್ಯಾರ್ಥಿಗಳ ರಾತ್ರಿ ಮತ್ತು ಹಗಲು ಎಲ್ಲ ಕಷ್ಟಪಟ್ಟು ಓದುತ್ತಿದ್ದೇವೆ. ಅದಕ್ಕಾಗಿ ಎಲ್ಲ ಸರ್ಕಾರಿ ಇದನ್ನೆಲ್ಲ ನೋಡಿ ಒಂದು ಸ್ಟ್ರಿಕ್ಟ್ ಆ್ಯಕ್ಷನನ್ನು ತಗೋಬೇಕಂತೂ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅಂದರೆ ನಮಗೆ ನ್ಯಾಯ ಬೇಕು, ಯಾಕಂದರೆ ಇದೆಲ್ಲ ಸ್ಕ್ಯಾಮ್ ಆಗಿ ದುಡ್ಡು ಕೊಟ್ಟು ಎಲ್ಲ ಸೀಟ್ ತಗೋತಿದ್ದಾರಲ್ವ, ನಾವೆಲ್ಲ ಕಷ್ಟಪಟ್ಟು ಓದ್ ವಿದ್ಯಾರ್ಥಿಗಳ ಏನು ಮತ್ತೆ ನಮಗೆ ಸರ್ಕಾರ ನ್ಯಾಯ ಕೊಡುವ ಥರ ನಾವು ಹೋರಾಡ್ತೀವಿ.
ಈ NTA ಏನು ಇದೆ ಅಲ್ಲ, ಈ ಥರ ಸ್ಕ್ಯಾಮ್ ಮಾಡಿದ್ರೆ ಎಷ್ಟೋ ಬಡ ಮಕ್ಕಳು ತಮ್ಮ ಸಪ್ರೇಟ್ ಜಾಬ್ ಮಾಡಿಬಿಟ್ಟು ಸೈಡಿನ ಮಾರ್ನಿಂಗೆಲ್ಲ ಜಾಬ್ ಮಾಡಿಬಿಟ್ಟು ನೈಟೆಲ್ಲ ಕುಂತು ಓದ್ತಿರ್ತಾರೆ. ಅವರಿಗೆಲ್ಲ ತುಂಬ ಕಷ್ಟ ಆಗ್ತಿದೆ. ಕೆಲವೊಂದು ಮಕ್ಕಳಂತೂ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಇದು ಮಾಡ್ಕೊತಿಲ್ಲ. ಮನೇಲಿ ಪ್ರೆಷರು, ಪೇರೆಂಟ್ಸ್ದು ಏನು ಹೇಳಬೇಕಂತಲೂ ಅರ್ಥ ಆಗ್ತಿಲ್ಲ. ಮನೇಲಿ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ಫಸ್ಟ್ರೇಷನ್ನು ಕಾಲೇಜ್ದು ಅದು ಇದ್ರದ್ದು, ಸೊ ತೊಂದರೆ ಆಗ್ತಾಯಿದೆ. ಒಟ್ಟಾರೆ ನ್ಯಾಯ ಸಿಗಬೇಕು. ಈಗ ಕೆಲವೊಂದು ಮಕ್ಕಳು OMR ಶೀಟ್ನಲ್ಲಿ ಫಿಲ್ ಮಾಡಿದಾರಲ್ಲ, ರಿವ್ಯಾಲ್ಯೂಯೇಷನ್ ಮಾಡಿದ್ರೆ ಅದು ಮತ್ತೆ ಮಾರ್ಕ್ಸ್ ಆ್ಯಸ್ ಯೂಶ್ವಲ್ ಬರುತ್ತೆ. ಯಾರು ಹಿಂಗೆ ಮಾಡಿ ಯಾರು ಪೇಪರ್ ಲೀಕ್ ಆಗೋದು ಗೊತ್ತಿಲ್ಲ, ಯಾರ ಬಳಿ ಹೋಗಿದ್ದ ಪೇಪರು ಅದೇನು ಗೊತ್ತಿಲ್ವಲ್ಲ. ಸೊ ರೀ ಎಕ್ಸಾಮಿನೇಷನ್ ಮಾಡಿದ್ರೇ ಸರಿಯಾಗಿರುತ್ತೆ. Because leak ಆಗಿರೋ ಪೇಪರ್ನ ಮತ್ತೇನು ರಿವ್ಯಾಲ್ಯೂಯೇಷನ್ ಮಾಡ್ತಾರೆ ಇವರು. ರಿವ್ಯಾಲ್ಯೂಯೇಷನ್ ಮಾಡಿದ್ರೆ ಮತ್ತೆ OMR ಶೀಟಲ್ಲಿ ಇರುತ್ತಲ್ಲ ಅದು ಮಾರ್ಕಿಂಗ್ ಮಾಡಿರೋದು, ರೀ ಎಕ್ಸಾಮಿನೇಷನ್ ಆಗಬೇಕು.
ಇಡೀ ದೇಶದಾದ್ಯಂತ ಒಂದು NEET UG ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ. ಏನದು ಹಗರಣ ಅಂದ್ರೆ, ಇದೇ ಕಳೆದ 4ನೇ ತಾರೀಕು ಈ ತಿಂಗಳ NEET UG ಪರೀಕ್ಷೆಗೆ ರಿಸಲ್ಟ್ ಘೋಷಣೆ ಮಾಡಿದ್ರು. ರಿಸಲ್ಟ್ ಅಲ್ಲಿ ಎಂತ ದೊಡ್ಡ ಹಗರಣಗಳು ನಡೆದಿದೆ ಅಂದ್ರೆ, ಒಂದು ಸಂಪೂರ್ಣ ಕ್ವಶನ್ ಪೇಪರ್ ಲೀಕ್ ಔಟ್ ಆಗಿದೆ ಉತ್ತರ ಭಾರತದಲ್ಲಿ. ಉತ್ತರ ಭಾರತದ ರಾಜ್ಯಗಳಲ್ಲಿ ಕ್ವಶನ್ ಪೇಪರ್ ಲೀಕ್ ಔಟ್ ಆಗಿದ್ದಾವೆ. ಇಡೀ ದೇಶದಲ್ಲಿ ಡಿಲೇ ಮಾಡಿ ಕ್ವಶನ್ ಪೇಪರ್ ಅನ್ನು ಕೊಡಲಾಗಿದೆ. ಒಂದೇ ಹರಿಯಾಣ ರಾಜ್ಯದಲ್ಲಿ ಒಂದೇ ಪರೀಕ್ಷೆಯಲ್ಲಿ ಸೀರಿಯಲ್ ಕ್ರಮಾಂಕದಲ್ಲಿ 6 ಜನ ಔಟ್ ಆಫ್ ಔಟ್ ಕ್ವಶನ್ಸ್ ಗೆ ಆನ್ಸರ್ ತಗೊಂಡಿದ್ದಾರೆ, ಮಾರ್ಕ್ಸ್ ತಗೊಂಡಿದ್ದಾರೆ. 720ಕ್ಕೆ 720 ಮಾರ್ಕ್ಸ್ ತಗೊಂಡಂತವ್ರು 6 ಜನ ಆಗಿದ್ದಾರೆ. ಇಡೀ ದೇಶದಲ್ಲಿ ದುರಂತ ನೋಡಿ, 67 ಜನ ಟಾಪರ್ಸ್ ಗಳಾಗಿದ್ದಾರೆ. ಔಟ್ ಆಫ್ 720ಗೆ 720 ಔಟ್ ಆಫ್. ಸ್ನೇಹಿತರೆ, ಕಳೆದ ವರ್ಷ ಬರೀ ಇಬ್ಬರೇ ಟಾಪರ್ಸ್. ಯಾಕೆ ಅಂದ್ರೆ ಇದು ಅಷ್ಟೇ ಅಲ್ಲ, ಅದೇ ಸೆಂಟರ್ ನಲ್ಲಿನೇ 718, 719 ಅಂತೇಳಿ ಮಾರ್ಕ್ಸ್ ಬರುತ್ತೆ. ಸ್ವಾಮಿ, ಇದು ಎಂತ ದೊಡ್ಡ ಟೆಕ್ನಿಕಲಿ ಲೂಪ್ ಹೋಲ್ ಅಂದ್ರೆ, ಇಲ್ಲಿ ಸಿಗಿಬಿದ್ದಿ ಕ್ಲಿಂಚ್ ಇಲ್ಲೇ ಇರೋದು. ಅದೇನು ಅಂದ್ರೆ, ಒಂದ್ ಮಾರ್ಕ್ಸ್ ತಪ್ಪ, ಒಂದ್ ಕ್ವಶನ್ ತಪ್ಪಾದ್ರೆ, ವಿದ್ಯಾರ್ಥಿಗಳು ಯಾರು ಹಾಕೋ ನಿಟ್ಟಿನಲ್ಲಿ ತಪ್ಪಾದ್ರೆ 4 ಅಂಕಗಳು ಕಟ್ ಆಗ್ಬೇಕು.
ಆ ಕ್ವಶನ್ ಪೇಪರ್ ಒಂದ್ ಕ್ವಶನ್ಗೆ ಉತ್ತರ ಕಟ್ ಪ್ಲಸ್ 1 ಮಾರ್ಕ್ಸ್, ಒಂದ್ ಪ್ರಶ್ನೆಗೆ 4 ಮಾರ್ಕ್ಸ್ ಪ್ಲಸ್ 1 ಕಟ್ ಮಾಡಿದ್ರೆ 5 ಮಾರ್ಕ್ಸ್ ಕಟ್ ಮಾಡಬೇಕು. ಇವರು 720 ಮಾರ್ಕ್ಸ್ಗೆ 20 ಕೊಡ್ಬೇಕು, 715 ಕೊಡ್ಬೇಕು, 16 ಕೊಡ್ಬೇಕು. 18, 718, 19 ಹೆಂಗ್ ಕೊಡ್ತೀರಾ ನೀವು? ಇದು ಟೆಕ್ನಿಕಲಿ ಇಂಪಾಸಿಬಲ್. ಯಾಕಂದ್ರೆ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಇದು 6 ಮಾರ್ಕ್ಸ್ ತಗೋಬೇಕು, ಇಲ್ಲ ತಗೋಬಾರ್ದು. ಇದು ಹೈಲಿ ಅನ್ಡೆಮೊಕ್ರೆಟಿಕ್ ಆದಂತ ಫುಲ್ಲು ಏನಂತಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣಗಳ ಗೂಡಾಗಿ ನಿಂತಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇಡೀ NEET ಅನ್ನೋದೇ ಒಂದು ದೊಡ್ಡ ಮಾಫಿಯಾ ಆಗಿದೆ. ಈ ಮಾಫಿಯಾದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳು ಇವಾಗ ಎಕ್ಸಾಮ್ ಬರೀಬೇಕು, ದುಡ್ಡು ಸುರಿಬೇಕು. ಈಗ ಮತ್ತೆ ಅಡ್ಮಿಷನ್ ಮಾಡಕ್ ಹೋದ್ರೆ 40 ಲಕ್ಷ, 50 ಲಕ್ಷ, 60 ಲಕ್ಷ ರೂಪಾಯಿ ಫೀಸ್ ಕಟ್ಟಬೇಕು. ಇದು ಬಹಳ ದೊಡ್ಡ ಮೋಸ ನಡೀತಿದೆ ಇದರಲ್ಲಿ. ಇದು ಬರೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ನಮಗ್ ಬರ್ತಾ ಇಲ್ಲ, ಇಡೀ ದೇಶದಾದ್ಯಂತ ಇದು ಹಗರಣ ನಡೀತಾ ಇದೆ. ಅಷ್ಟೇ ಅಲ್ಲ ಸ್ವಾಮಿ, 14ನೇ ತಾರೀಕು ರಿಸಲ್ಟ್ ಅನೌನ್ಸ್ ಮಾಡ್ಬೇಕಾಗಿತ್ತು. ಅಂದ್ರೆ ಈಗ ಬರೋಣ 14ನೇ ತಾರೀಕಿಗೂ. ನೀವು 4ನೇ ತಾರೀಕಿಗೆ ಯಾಕೆ ರಿಸಲ್ಟ್ ಅನೌನ್ಸ್ ಮಾಡಿದ್ರಿ? This is a very big question. ಯಾಕೆಂದ್ರೆ ಅವತ್ತಿನ ದಿನ ಇಡೀ MP ಸೀಟ್ಗಳ ರಿಸಲ್ಟ್ ಅನೌನ್ಸ್ ಆಗೋದಿತ್ತು. ಇಡೀ ದೇಶದಲ್ಲಿ ಲೋಕಸಭೆ ಚುನಾವಣೆದು ರಿಸಲ್ಟ್ ಅನೌನ್ಸ್ ಆಗೋದಿತ್ತು. ನೀವು ರಿಸಲ್ಟ್ ದಿನನೇ ಯಾಕೆ ಬಿಟ್ರಿ? ಹಂಗಾದ್ರೆ ಈ ಹಗರಣನ ಮುಚ್ಚಾಕ್ತಕ್ಕಂಥ ದೊಡ್ಡ ಷಡ್ಯಂತ್ರ ನಡೀತಾ ಇದೆನಾ? ಇದು ಪ್ರಶ್ನೆ ಬರ್ತಾ ಇದೆ ಇವತ್ತು. ಇದಕ್ಕೆ ಉತ್ತರ ಕೊಡ್ಬೇಕು. ಆಮೇಲೆ ಅಷ್ಟೇ ಅಲ್ಲ, ಇದಕ್ಕೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಗೆ ಇವರು ಪರ್ಮಿಟ್ ಮಾಡಿದ್ದಾರೆ. ಅದು ಪ್ರೈವೇಟ್ ಏಜೆನ್ಸಿ ಅದು ಸ್ವಾಮಿ. ಇಡೀ ದೇಶದ ಸರ್ಕಾರ ನಡೆಸ್ಬೇಕಂತ ಈ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನ ನೀವು ಪ್ರೈವೇಟ್ ದವ್ರಿಗೆ ಕೊಟ್ರೆ ಅವರೇನು ಸೇವೆ ಮಾಡ್ತಾರೆ? ಅವರು ತಮ್ಮ ಲಾಭ ಮಾಡ್ಕೊಳ್ಳಕ್ಕೆ ಬರ್ತಾರೆ ಅವರು. ಇಡೀ ಕ್ವಶನ್ ಪೇಪರ್ಗಳು ಲೀಕ್ ಔಟ್ ಆಗುತ್ತೆ. ಇದು ದೊಡ್ಡ ದುರಂತ ಆಗಿದೆ ಸ್ನೇಹಿತರೆ. ಇದರ ವಿರುದ್ಧ ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕು. ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಡ್ತಾ ಇದ್ದಾರೆ. ಪೇರೆಂಟ್ಸ್, ಸ್ಟೂಡೆಂಟ್ಸ್ ಕಷ್ಟಪಟ್ಟು ತಮ್ಮ ಮಕ್ಕಳನ್ನು ಓದಿಸ್ತಾರೆ. ರ್ಯಾಂಕಿಂಗ್ ಬರ್ಲಿಲ್ಲ ಅಂದ್ರೆ ತಮ್ಮ ಕರಿಯರ್ ಲಾಸ್ ಆಗುತ್ತೆ. ಇದಕ್ಕಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ, ಈ ಕೂಡಲೇ ನ್ಯಾಯಾಂಗ ತನಿಖೆ ಮಾಡಿ ಯಾರೆಲ್ಲ ತಪ್ಪಿತಸ್ಥರಿದಾರೋ ಇದಕ್ಕೆ ಸರ್ಕಾರದ ಅಧಿಕಾರಿಗಳು, ಸರ್ಕಾರದಲ್ಲಿ MLA, MPಗಳು ಕೂಡ ಅಷ್ಟೇ ಶಾಮೀಲಾಗಿರ್ಬೋದು. ಇದರಲ್ಲಿ ಎಲ್ಲರನ್ನ ತಪ್ಪಿತಸ್ಥರ ಶಿಕ್ಷೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಕೇಳ್ತೀವಿ.